ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾವು ಬಿಹಾರಿನ ಪ್ರಸಿದ್ಧ ಕಾಡು ಜಲಪಾತವನ್ನು ನೋಡಲಿಕ್ಕೆ ಹೋಗ್ತಿದ್ದೇವೆ.
आइए ना हमरा बिहार में, आइए ना हमरा बिहार में।
ಇದೇ ಬಿಹಾರಿನ ಮುಂಗೇರ್ ಬೆಟ್ಟ.
ಇಲ್ಲಿ ನೀವು ನೋಡಬಹುದು ಬೆಟ್ಟದ ಒಂದು ಹತ್ತುವ ಸ್ಥಿತಿ. ಇಲ್ಲಿ ದಾರಿ ನೋಡಬಹುದು ಎಷ್ಟು ಸಣ್ಣದಾಗಿದೆ. ನಮ್ಮ ಫ್ರೆಂಡ್ಸ್ ಇಲ್ಲಿಂದ ಎರಡು ನೂರು ಮೀಟರ್ ಮುಂದಿದ್ದಾರೆ. ಹಾಗೂ ಇಲ್ಲಿ ನೋಡಿ, ಇಷ್ಟು ದೊಡ್ಡ ಮೇಲೆ ಕಾಡಿನಿಂದ ಕಡೆಗೆ ಹೋಗ್ತಿದ್ದಾನೆ. ಹಾಯ್ ಬ್ರೋ. ಇಲ್ಲಿಂದ ಸುಮಾರು ಐದುನೂರು ಮೀಟರ್ ತನಕ ಇದೆ. ಅಲ್ಲಿಂದ ಇಲ್ಲಿವರೆಗೆ ಕಟ್ಟಿಗೆಯನ್ನು ಒಯ್ತಿದ್ದಾನೆ. ಅಲ್ಲಿ ನೋಡ್ಬೋದು, ಮೇಲೆ ಒಂದು ಅತಿ ಹೆಚ್ಚು ಎತ್ತರದ ಬೆಟ್ಟ ಇದೆ. ಆ ಬೆಟ್ಟದಲ್ಲಿಯೇ ವಾಟರ್ ಪಾರ್ಕ್ ಇದೆ. ಅಲ್ಲಿಯೇ ನಮ್ಮ ಟಾರ್ಗೆಟ್, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಇಲ್ಲಿಂದ ಸುಮಾರು ಭಾಳ ದೂರ ಇದೆ. ಇಲ್ಲಿಂದ ನೋಡಿದ್ರೆ ಒಂದು ಮೂರ್ನೂರು ಮೀಟ್ರದು ಇದೆ. ನೋಡ್ತಾ ಇರ್ಬೋದು, ಇನ್ನೂ ಭಾಳ ದೂರವಿದೆ. ನಾವು ಬಂದಿರೋದು ಆ ವಾಟರ್ ಪಾರ್ಕಿಗೆ. ಇಲ್ಲಿಯೂ ಕೂಡ ಒಂದು ದಾರಿ ಇದೆ, ಗೊತ್ತಿಲ್ಲ ಅಲ್ಲಿ ಹುಳಿಗಳು ಇರ್ತಿರ್ಬೋದು. ಇಲ್ಲಿ ನೋಡ್ಬೋದು, ಸಣ್ಣ ಸಣ್ಣ ದಾರಿಗಳು ಇವೆ. ಇದು ಈ ಕಡೆ ಸಣ್ಣ ಸಣ್ಣ ದಾರಿಗಳು ಇವೆ. ಅಯ್ಯೋ, ನಮ್ಮ ಫ್ರೆಂಡ್ಸ್ಗಳು ಎಲ್ಲ ಹೋಗ್ಬಿಟ್ರು, ಏನೂ ಕಾಣ್ತಾ ಇಲ್ಲ ಮುಂದಿಂದು. ಇಲ್ಲಿಂದ ಕೋಲ್ಕತ್ತಾ ನಾಲ್ಕುನೂರು ಕಿಲೋಮೀಟ್ರ್ ಆಗುತ್ತೆ. ಹಾಗೂ ಇದು ಅಂದರೆ ಜಾರ್ಖಂಡ್ ಬಾರ್ಡರ್. ಇಲ್ಲಿ ಕಟ್ಟಿಗೆಗಳು ಇವೆ, ಹಾವುಗಳು, ಹಾವಿನ ವೇಷ ವರ್ಷ
ಹನ್ನೆರಡು ವರುಷ
ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ ನಮ್ಮ ಫ್ರೆಂಡ್ಸ್ಗಳು.
ಹಾವಿನ ದ್ವೇಷ ಹನ್ನೆರಡು ವರುಷ.
ಒಂದು ರೀತಿಯ ಇಲ್ಲಿ ಕೂಡ ಯಾರೋ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ನೋಡ್ಬೋದು. ಭಯಾನಕ ಕಾಡು. ಆನೆ ಬತ್ತಂದಾನು ಪುರಾಣಿ ಬಿಜಾಪುರದಾನೆ ಇಲ್ಲಿಗೆ ಬತ್ತೋ.
ಇಲ್ಲಿಗೆ ಯಾಕೆ ಬಂತು?
ಸತತ ಒಂದು ಹದಿನೈದು ನಿಮಿಷ ಆಯಿತು ನಾವು ಹೊಂಟಿದ್ದೇವೆ, ಆದರೆ ಇನ್ನೂವರೆಗೂ ಯಾವುದೇ ರೀತಿಯ ದಡ ತಲುಪಿಲ್ಲ. ಮುಂದೆ ವಾಟರ್ ಪಾರ್ಕ್ ಇದೆಯೋ ಇಲ್ಲ ಅದು ಗೊತ್ತಿಲ್ಲ. ಯಾಕಂದ್ರೆ ಯಾರೋ ಹೇಳಿದ್ರು ಈ ಸುಪ್ರಸಿದ್ಧ ಕಾಡಿನ ಬೆಟ್ಟದ ಮೇಲೆ ಒಂದು ವಾಟರ್ ಪಾರ್ಕ್ ಇದೆ ಅಂತ. ಅವ್ರ ಮಾತನ್ನ ಕೇಳಿ ಬಂದಿದ್ದೇವೆ. ಸುಳ್ಳು ಹೇಳಿದರೆ ವಾಪಸ್ ಹೋಗೋದು, ಮತ್ತೇನು ಮಾಡೋದು? ಖರೆ ಹೇಳಿದರೆ ಎಂಜಾಯ್ ಮಾಡೋದು ಅಷ್ಟೇ. ಅಲ್ಲಿ ಹೊಂಟಿದ್ದಾರೆ ನೋಡಂತ ನಮ್ಮ ಗೆಳೆಯರು. ಇದು ಯಾವ ರೀತಿಯ ಎಲೆಗಳು ಪ್ರಾಣಿಗಳು ಗೊತ್ತಾಗ್ತಾ ಇಲ್ಲ. ಈ ಕಾಡಿನಲ್ಲಿ ಇದುವರೆಗೂ ಯಾವುದೇ ರೀತಿಯ ಪ್ರಾಣಿಯ ಸಪ್ಪಳದು ಕೇಳಿ ಬಂದಿಲ್ಲ. ಈ ಕಾಡಿನಲ್ಲಿ ಪ್ರಾಣಿಗಳು ಇವೆ ಅಥವಾ ಇಲ್ಲೋ ಇದ್ರ ಬಗ್ಗೆ ಏನೋ ನಿಖರವಾಗಿ ನಮಗೆ ಗೊತ್ತಿಲ್ಲ. ಬಹಳ ದೊಡ್ಡದಾಗಿದೆ ಹಾಗೂ ಇಲ್ಲಿನ ಪ್ರತಿಯೊಂದು ಗಿಡಗಳು ಪ್ರತಿಯೊಂದು ಗಿಡದಿಂದ ಬೇರೆ ಬೇರೆ ಇವೆ. ಸ್ವಲ್ಪ ಸ್ವಲ್ಪ ಏರಿಯಾ ಬಿಟ್ಟು ಅದೇ ರೀತಿಯ ಗಿಡಗಳು ಬರುತ್ತವೆ. ಸ್ವಲ್ಪ ದಾರಿ ಭಯಾನಕವಾಗಿದೆ, ಆದ್ದರಿಂದ ಯಾವುದಾದ್ರೂ ಪ್ರಾಣಿ ಬಂದರೆ ತಮ್ಮ ರಕ್ಷಣೆಗಾಗಿ ನಾವು ಕೂಡ ಸಿದ್ಧರಾಗಿದ್ದೇವೆ. ಆದರೆ ಗೊತ್ತಿಲ್ಲ ಪ್ರಾಣಿಗಳು ಬರುತ್ತವೆ ಇಲ್ಲ ಅಂತ. ನೋಡೋಣ ಏನಾಗುತ್ತೆ ಅಂತ. ಯಾವುದೇ ರೀತಿಯ ಇನ್ನೂವರೆಗೂ ವಾಟರ್ ಫಾಲ್ಸ್ ಆಗಲಿ ನೀರಿನ ಒಂದು ಏನೋ ಒಂದು ಎಲ್ಲಿ ಹನಿಯೂ ಕೂಡ ಸಿಕ್ಕಿಲ್ಲ. ಇಲ್ಲಿ ನಾವು ಹಿಂದ್ಗಡೆ ತಂದಿದ್ದೇವೆ ವಾಟರ್ ಬಾಟಲ್, ಹಾಗೇನಿಲ್ಲ, ಎಲ್ಲ ಸಾಮಗ್ರಿಗಳು ಇವೆ. ಯಾವುದೇ ರೀತಿಯ ಎಲ್ಲರೂ ಇಲ್ಲೇ ದಾರಿ ತಪ್ಪಿ ನಿಂತಿದ್ದೇವೆ, ಗೊತ್ತಾಗ್ತಾ ಇಲ್ಲ ಈ ಕಡೆ ಯಾವ ಕಡೆ ಹೋಗ್ಬೇಕಂತ. ಈ ರೀತಿ ಡೈರೆಕ್ಷನ್ ಸಿಕ್ತ ನಮ್ಮ ಫ್ರೆಂಡ್, ಇಲ್ಲಿ ಡೈರೆಕ್ಷನ್ ಸಿಕ್ಕಿದೆ. ಕಂಪಾಸ್ ಎಂದು ಇರುತ್ತದೆ. ಯಾಕಂದ್ರೆ ಇಲ್ಲಿ ಮೊಬೈಲ್ನಲ್ಲಿ ಯಾವುದೇ ನೆಟ್ವರ್ಕ್ ಇಲ್ಲದ ಕಾರಣ ನಾವು ಕಂಪಾಸ್ ನೋಡ್ತಾ ಇದೀವಿ. ಕಂಪಾಸ್ನಲ್ಲಿ ಡೈರೆಕ್ಷನ್ ತೋರಿಸ್ತಾ ಇದೆ. ಅದು ನಾವು ಪರ್ಸ್ನಲ್ ಆಗಿ ಯೂಸ್ ಮಾಡುವ ಒಂದು ಅಫಿಷಿಯಲ್ ರೇಡಿಯೋ ಸೆಟ್ ಆಗಿರುತ್ತೆ ನೋಡು, ಅದೇ ರೀತಿಯ ಕಂಪಾಸ್ ಇರುತ್ತದೆ. ಸರ್ ಜಿ ಕ್ಯಾ ಹೋ ಗಯಾ? ಏನಾಯ್ತು ಗುರುಗಳೇ? ಹಮ್ ಜೀತ್ ಗಯೇ, ಪಾನಿ ಮಿಲ್ ಗಯೇ, ಹಮ್ ಜೀತ್ ಗಯೇ. ಇದೇನಪ್ಪ ಇದು ವಾಟ್ರಾ? ಈ ವಾಟರ್ ಫಾಲ್ಸ್ ಆಗಿ ಸತತ ಮೂವತ್ತು ನಿಮಿಷ ನಡೆಯೋದಾ? ಇಲ್ಲ ಇಲ್ಲ, ಮುಂದೆ ಇದ್ದಿರ್ಬೋದು, ನೋಡೋಣ ನೋಡೋಣ. ಇನ್ನ ಸ್ವಲ್ಪ ಮುಂದೆ ಬನ್ನಿ. ಅಲ್ಲಿ ಮೊಸಳೆ ಇದೆಯಾ? ಇಲ್ಲ ತಾನೇ? ಹಾಗಾದ್ರೆ ನಾನು ಬರುತ್ತೇನೆ.
ಇದರ ಅರ್ಥ ನಾವು ಎಲ್ಲಿಂದ ಬಂದೆವು ಅಂತ ನಮಗೆ ಗೊತ್ತಿಲ್ಲ. ಆದ ಕಾರಣ ಈಗ ಮತ್ತೆ ಒಳ್ಳೆ ಕಂಪಾಸಿಂದ ಮ್ಯಾಪನ್ನು ನೋಡಲಾಗುವುದು. ನೆಟ್ವರ್ಕ್ ಅಂತೂ ಇಲ್ಲ. ಸೂರ್ಯನನ್ನು ನೋಡಿ ಇದು ಪೂರ್ವ ಪಶ್ಚಿಮ ಹೇಳಬಹುದು. ಆದರೆ ನಾವು ಪೂರ್ವಕ್ಕೆ ಹೋಗಬಹುದೇ ಅಥವಾ ಪಶ್ಚಿಮಕ್ಕೆ ಹೋಗಬಹುದೆಂದು ಇದು ಹೇಳಲು ನಿಖರವಾಗುವುದಿಲ್ಲ. ಕಂಪಾಸ್ ಇದ್ದರೆ ನಾವು ಬಂದಿರುವ ದಾರಿ ಮತ್ತು ಹೋಗುವ ದಾರಿ ಎರಡೂ ಅದರಲ್ಲಿ ಇರುತ್ತದೆ. ನಿಖರವಾಗಿ ಎಕ್ಸಾಕ್ಟ್ ಹೇಳಿದಾನೆ ಅವನ ಪ್ರಕಾರ ನಾವು ಮತ್ತೆ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಪ್ಯಾರ್ ಗಯಾ ಪಹಾಡ್ ಮೇ ಹಮ್ ಚಲೆ ಪಹಾಡ್ ಮೇ. ಇದು ನೋಡಿ, ಇಷ್ಟು ಕಟ್ಟಿಗೆಗಳನ್ನು ಎತ್ಕೊಂಡು ಅವರು ಹೋಗ್ತಿದ್ದಾರೆ, ಸಣ್ಣ ಸಣ್ಣ ಮಕ್ಕಳು. ನೋಡ್ಬೋದು ಇಲ್ಲಿ ಯಾವ ರೀತಿ ಅವರು ಕಟ್ಟಿಗೆಯನ್ನು ಒಯ್ತಾರೆ ಅಂತ ನೋಡ್ಬೋದು. ಇಲ್ಲಿ ಯಾವುದೇ ದೇವರಿದೆ, ಕಾಡು ಬೆಟ್ಟ ದೇವರು ಇದ್ದಿರಬೇಕು. ಇಲ್ಲಿಂದ ನೋಡಿ ಯಾವ ರೀತಿ ಎಲ್ಲ ನೀವು ನೋಡ್ಬೋದು. ಮೇಗಿನ ಬೆಟ್ಟ ಅದು ಅಲ್ಲಿದೆ.
मैं उसके रूप का शैदाई, वो धूप छाँव सा हर जाई, वो शोख है रंग बदलता है, मैं रंग रूप का सौदाई।
ಫೈನಲಿ ಈಗ ನಾವು ಬಂದಾಯಿತು. ಈಗ ಒಂದು ಧಾಬಾದಲ್ಲಿ ನಿಂತಿದ್ದೇವೆ. ಇಲ್ಲಿ ನಮ್ಮ ಊಟದ ವ್ಯವಸ್ಥೆ ಎಲ್ಲ ನೋಡ್ಬೋದು, ಧಾಬಾದ ವ್ಯವಸ್ಥೆ. ಇಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲರೂ ಕೂತಿದ್ದಾರೆ. ನಂದು ನಾನ್ ವೆಜ್ ಲೇಟ್ ಆಗ್ತಾ ಇದೆ ಅಂತ ಇವರೆಲ್ಲರೂ ಇನ್ನೂ ಊಟ ಮಾಡ್ತಿಲ್ಲ, ಎಲ್ಲರೂ ಹಾಗೆ ಕೂತಿದ್ದಾರೆ ನನ್ನ ಸಲುವಾಗಿ. ಯಾಕಂದರೆ ನಾನ್ ವೆಜ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತದೆ. ನೋಡ್ಬೋದು, ಎಲ್ಲರೂ ಊಟ ಮಾಡ್ತೀವಿ ಈಗ. ಬಿಹಾರಿನ ಒಂದು ಚಾಯ್ ಸುಂದರವಾದದ್ದು, ಟೇಸ್ಟಿ. ಹಿಂದೆ ನಾಲ್ಕೈದು ದಿನ ಹಿಂದೆನೂ ಒಂದು ಬೇರೆ ಸ್ಥಳಕ್ಕೆ ಹೋಗಿದ್ದೇವೆ, ಆದರೆ ಫಸ್ಟ್ ಟೈಮ್ ಈ ಥರ ಬ್ಲಾಗ್ ಮಾಡ್ತಾ ಇದ್ದೇವೆ. ಯಾಕಂದರೆ ಇನ್ನು ಮುಂದೆ ಇದೇ ರೀತಿಯ ಒಂದು ಬ್ಲಾಗ್ ಮಾಡುವ ಉದ್ದೇಶವಿದೆ, ಆದರೆ ನೋಡಬೇಕು ಏನಾಗುತ್ತೆ ಅಂತ. ಇದೇ ರೀತಿಯ ಒಂದು ನೀವು ಬ್ಲಾಗ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.